ಮತ್ತೊಮ್ಮೆ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಾನು ಬಂದಿದ್ದೀನಿ ನಿಮ್ಮೆಲ್ಲರ ಜೊತೆಗೆ. ನಿಮಗೆಲ್ರಿಗೂ ಪಕ್ಷಿಗಳಂದರೆ ತುಂಬ ಇಷ್ಟ, ತುಂಬ ಅಚ್ಚುಮೆಚ್ಚು. ಎಲ್ರಿಗೂ ಪಕ್ಷಿಗಳಂದರೆ ಆಸಕ್ತಿದಾಯಕ ವಿಚಾರ. ಹಾಗಾದರೆ ಪಕ್ಷಿಗಳು ವಿದ್ಯುತ್ ತಂತಿಗಳ ಮೇಲೆ ಕುಳಿತರೂ ಪಕ್ಷಿಗಳಿಗೆ ವಿದ್ಯುತ್ ಆಘಾತ ಅಥವಾ ಕರೆಂಟ್ ಶಾಕ್ ಏಕೆ ತಗುಲುವುದಿಲ್ಲ ಎನ್ನೋ ವಿಚಾರನ ತಗೊಂಡು ಬಂದಿದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಚಾರನ ಸ್ಟಾರ್ಟ್ ಮಾಡೋಣ. ಈ ಹಕ್ಕಿಗಳು ಕರೆಂಟ್ ಲೈನ್ ಮೇಲೆ ಅಥವಾ ಪವರ್ ಲೈನ್ ಮೇಲೆ ಯಾವುದೇ ಭಯವಿಲ್ಲದೆ ಹಾಯಾಗಿ ಕುಳಿತಿರೋದನ್ನು ನೀವು ಯಾವಾಗಲೂ ನೋಡಿರ್ತೀರಿ. ಆದರೂ ಹಕ್ಕಿಗಳಿಗೆ ಏಕೆ ಕರೆಂಟ್ ಹೊಡೆಯೋದಿಲ್ಲ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹಲವರಿಗೆ ಬಂದಿರುತ್ತೆ. ಇದರ ಹಿಂದೆ ವೈಜ್ಞಾನಿಕ ಕಾರಣನೂ ಕೂಡ ಇದೆ. ಅದು ಏನಂತ ನೋಡೋಣ. ಕರೆಂಟ್ ಇರುವ ತಂತಿಗಳ ಮೇಲೆ ಪಕ್ಷಿಗಳು ಕುಳಿತಿರುವುದನ್ನು ನೀವು ಅವಾಗವಾಗ ನೋಡಿರೋದೇ ಇಲ್ಲ. ಆದರೂ ಕರೆಂಟ್ ಶಾಕ್ ಹೊಡೆಯಲ್ಲ. ಇದಕ್ಕಾಗಿ ಮೊದಲು ನಾವು ವಿದ್ಯುತ್ ಹರಿವಿನ ನಿಯಮಗಳನ್ನು ಅರ್ಥ ಮಾಡಿಕೊಳ್ಬೇಕು. ಈ ವಿದ್ಯುತ್ ಪ್ರವಾಹವು ಎಲೆಕ್ಟ್ರಾನ್ಗಳ ಒಂದು ಚಲನೆಯಾಗಿದೆ. ಎಲೆಕ್ಟ್ರಾನ್ಗಳು ತಂತಿಯ ಉದ್ದಕ್ಕೂ ಚಲಿಸುತ್ತವೆ ಮತ್ತು ವಿದ್ಯುತ್ ರೂಪದಲ್ಲಿ ನಮ್ಮ ಮನೆಯನ್ನು ತಲುಪುತ್ತವೆ ಮತ್ತು ಅದು ಸರ್ಕ್ಯೂಟ್ ಮೂಲಕ ನೆಲಕ್ಕೆ ಹೋಗುತ್ತದೆ. ಈ ರೀತಿಯಾಗಿ ಸರ್ಕ್ಯೂಟ್ ಪೂರ್ಣಗೊಳ್ಳುತ್ತದೆ. ಈ ವಿದ್ಯುತ್ ಎರಡು ತತ್ವಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಮೊದಲನೆಯದು, ಎಲೆಕ್ಟ್ರಾನ್ಗಳು ಯಾವಾಗಲೂ ಅದರ ಹರಿವಿಗೆ ಸರ್ಕ್ಯೂಟನ್ನು ಪೂರ್ಣಗೊಳಿಸುವುದು ಅವಶ್ಯಕ. ಸರ್ಕ್ಯೂಟ್ ಪೂರ್ಣಗೊಳ್ಳದಿದ್ದರೆ ಅದು ತಟಸ್ಥವಾಗಿಯೇ ನಿಂತು ಹರಿಯುವಿಕೆಯನ್ನು ನಿಲ್ಲಿಸುತ್ತದೆ. ಎರಡನೆಯದು, ಎಲೆಕ್ಟ್ರಾನ್ಗಳು ಯಾವಾಗಲೂ ಕಡಿಮೆ ಅಡಚಣೆ ಅಥವಾ ಪ್ರತಿರೋಧವನ್ನು ಹೊಂದಿರುವ ಮಾರ್ಗಗಳನ್ನೇ ಆರಿಸಿಕೊಳ್ಳುತ್ತವೆ. ಮಾರ್ಗದಲ್ಲಿ ಯಾವುದೇ ರೀತಿಯ ಅಡಚಣೆ ಉಂಟಾದರೆ ಎಲೆಕ್ಟ್ರಾನ್ಗಳು ಲೋಹದ ಮೂಲಕ ಮುಂದಕ್ಕೆ ಚಲಿಸುತ್ತವೆ. ಲೋಹವು ವಿದ್ಯುಚ್ಛಕ್ತಿಯ ಉತ್ತಮ ವಾಹಕವಾಗಿದೆ. ಲೋಹದ ಮೂಲಕ ಸುಲಭವಾಗಿ ವಿದ್ಯುತ್ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸುತ್ತದೆ. ಹಾಗಾದರೆ ಪಕ್ಷಿಗಳು ಯಾಕೆ ವಿದ್ಯುದಾಘಾತಕ್ಕೆ ಒಳಗಾಗುವುದಿಲ್ಲ? ಇದಕ್ಕೂ ಕಾರಣವಿದೆ. ಅದು ಪಕ್ಷಿಯು ತೆರೆದ ತಂತಿಯ ಮೇಲೆ ಕುಳಿತಾಗ ಅದು ತಂತಿಯನ್ನು ಹೊರತುಪಡಿಸಿ ಬೇರ್ಯಾವುದಕ್ಕೂ ಸಂಪರ್ಕಕ್ಕೆ ಬರುವುದಿಲ್ಲ, ಅಂದರೆ ಬೇರೆ ತಂತಿಯನ್ನು ಟಚ್ ಮಾಡೋದಿಲ್ಲ. ಇದರಿಂದಾಗಿ ಎಲೆಕ್ಟ್ರಾನ್ಗಳು ತಮ್ಮ ಸರ್ಕ್ಯೂಟನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಅದು ಮಾರ್ಗದ ಮೂಲಕ ಮುಂದೆ ಹೋಗಲು ಯಾವುದೇ ಅಡೆತಡೆಗಳಾಗುವುದಿಲ್ಲ. ಆದರೆ ಆ ಪಕ್ಷಿಯು ವಿದ್ಯುತ್ ತಂತಿಯ ಮೇಲೆ ಕುಳಿತಾಗ ಅದರ ದೇಹ ಯಾವುದೇ ತಂತಿ, ಅಂದರೆ ಇನ್ನೊಂದು ವಿದ್ಯುತ್ ತಂತಿ ಅಥವಾ ಭೂಮಿಯನ್ನು ಸ್ಪರ್ಶಿಸಿದರೆ ಅದು ವಿದ್ಯುದಾಘಾತಕ್ಕೆ ಒಳಗಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಅಷ್ಟೇ ಅಲ್ಲದೆ ಪ್ರಾಣಕ್ಕೆ ಅಪಾಯವಾಗುವ ಸಾಧ್ಯತೆ ಕೂಡ ಹೆಚ್ಚು. ಅದು ಪಕ್ಷಿಗಳಾಗಲಿ, ಮನುಷ್ಯರಾಗಲಿ, ಬೇರೆ ಪ್ರಾಣಿಗಳಾಗಲಿ. ಪಕ್ಷಿಗಳ ರೆಕ್ಕೆ, ಕಾಲುಗಳು ಪ್ರಧಾನವಾಗಿ ವಿದ್ಯುತ್ ವಿರೋಧಿಸುವ ಗುಣಲಕ್ಷಣಗಳು ಹೊಂದಿರುವುದೇ ಆಗಿದೆ. ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ಉಷ್ಣವಾಹಕ ಎಂಬ ಪದವನ್ನು ಬಳಸಲಾಗುತ್ತದೆ. ಇದರ ಸಾಮಾನ್ಯ ಅರ್ಥ ಎಂದರೆ ಯಾವುದೇ ವಸ್ತುವು ಶಾಖವನ್ನು ಉತ್ತಮವಾಗಿ ತನ್ನಲ್ಲಿ ಸ್ವೀಕರಿಸಿ ಅದನ್ನು ಪ್ರಸರಿಸಲು ಅನುವು ಮಾಡಿಕೊಡುವ ಗುಣ ಎಂದು ಹೇಳಬಹುದು. ಸ್ನೇಹಿತರೆ, ಇವಿಷ್ಟು ಇಂದಿನ ನನ್ನ ಮಾಹಿತಿ. ಮತ್ತೆ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು. ನೀವೇನಾದರೂ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ.